ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ್ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆಗತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ. ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ.
ಇಂದು ನಮ್ಮ ಜನ ಜನಾರ್ದನ್ ರೆಡ್ಡಿ ಸಾಹೇಬರ ಹುಟ್ಟುಹಬ್ಬ, ಐವತ್ತೇಳನೇ ಹುಟ್ಟುಹಬ್ಬ ಆಚರಣೆ. ಇದು ಲಯನ್ಸ್ ಕ್ಲಬ್ ಸ್ಕೂಲಲ್ಲಿ ಬುದ್ಧಿಮಾಂದ್ಯ ಮಕ್ಕಳ ಜೊತೆ ಕೇಕ್ ಕಟ್ ಮಾಡೋ ವಿತರಣೆಯಿಂದ ಆಚರಣೆ ಹಬ್ಬವನ್ನು. ಅವರು ನಮ್ಮ ಜನಪ್ರಿಯ ಶಾಸಕರಾದ ಜನಾರ್ದನ್ ರೆಡ್ಡಿ ಸರ್ ಅವರಿಗೆ ಆರೋಗ್ಯ, ಆಯುಷು ಎಲ್ಲವೂ ಕೊಟ್ಟು ದೇವರು ಕಾಪಾಡಲಿ ಅಂತೇಳಿ ನಾವು ಇಲ್ಲಿ ದೇವರಂತ ಬಯಸುವಂಥ ಈ ಮಕ್ಕಳ ಜೊತೆಯಲ್ಲಿ ಕೇಕನ್ನು ಕಟ್ ಮಾಡಿ ನಮ್ಮ ಸಾರ್ ಅವರ ಐವತ್ತೇಳನೇ ಹುಟ್ಟುಹಬ್ಬವನ್ನು ಆಚರಿಸಿದ್ದೇವೆ. ಆದ ಕಾರಣ ಅವರಿಗೆ ದೇವರು ಎಲ್ಲದೂ ಒಳ್ಳೆಯದು ಮಾಡಿ ಮುಂದೆ ಬರುವಂಥ ಕಷ್ಟಗಳನ್ನು ಎಲ್ಲ ತೆಗೆದು ಅವರು ಮುಂದಿನ ಮುಂದಿನ ಶಾಸಕರಲ್ಲಿಂದ ನಮ್ಮ ಗಂಗಾವತಿ ಕ್ಷೇತ್ರದಿಂದನೇ ಮಿನಿಸ್ಟರ್ ಆಗಲಿ ಮತ್ತು ಸಿ ಎಮ್ ಆಗಬೇಕಂತೇಳಿ ನಮ್ಮ ಗಂಗಾವತಿಯಿಂದ ನಾವು ಕೋರುತ್ತೇವೆ.